ಮುಖ್ಯವಾಗಿ ಇದರಿಂದ ಯಾರಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟು. ಅದನ್ನ ತನಿಖೆ ಮಾಡೋದು ಬಿಟ್ಬಿಟ್ಟು ಈ ಕಾಟಾಚಾರಕ್ಕೆ ಅರೆಸ್ಟ್ ಮಾಡಿ ಡೈರೆಕ್ಟಾಗಿ ಅವ್ರನ್ನ ನೀವು ಜೈಲಿಗೆ ಕಳಿಸ್ತಾರೆ. ರಾಜ್ಯದ ಜನತೆಗೆ ಏನು ಸಂದೇಶ ಕೊಡ್ತಾ ಇದ್ದೀರಾ ನೀವು? ಬೇರೆ ಎಲ್ಲ ಕೇಸ್ಗಳಲ್ಲೂ ನೀವು ಜೈಲಿಗೆ ಕಳಿಸ್ತೀರಾ? ಜೈಲಿಗೆ ಕಳಿಸಿದ್ರೆ ಇಮಿಡಿಯೇಟಾಗಿ ಬಾಡಿ ವಾರೆಂಟ್ ತಗೊಂಡು ಅವನ್ನ ತನಿಖೆ ಮಾಡಬೇಕಾಯ್ತು. ಯಾಕೆ ಮಾಡ್ದ, ಏನು, ಇದರಿಂದ ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ಇದೆಲ್ಲನೂ ಕೂಡ ತನಿಖೆ ಆಗಬೇಕಾಯ್ತು. ಬೇಕಾಬಿಟ್ಟಿ ಅವ್ರನ್ನ ಅರೆಸ್ಟ್ ಮಾಡು, ಜೈಲಿಗೆ ಕಳಿಸು ಅಂತಂದ್ರೆ ಪೊಲೀಸ್ ಯಾಕೆ ಇಲಾಖೆ ಯಾಕಿರ್ಬೇಕು? ಜನಗಳಿಗೆ ಮಾಹಿತಿ ಕೊಡ್ಬೇಕಲ್ಲ, ಯಾಕೆ ಮಾಡ್ದ ಏನು ಅನ್ನೋ ಮಾಹಿತಿನೂ ಕೊಡ್ತಾ ಇಲ್ಲ ನೀವು. ಯಾವುದನ್ನು ಏನೋ ಮುಚ್ಚಿಡುವಂಥ ಪ್ರಯತ್ನವನ್ನ ಈ ಸರ್ಕಾರ ಮಾಡ್ತಾ ಇದೆ. ಇದನ್ನ ಓಲೈಕೆ, ಕಾಂಗ್ರೆಸ್ ಅವರು ಓಲೈಕೆ ರಾಜಕಾರಣ ಬಿಡೋವರೆಗೂ ಈ ಥರದ ಘಟನೆಗಳು ನಿರಂತರವಾಗಿ ನಡೀತಾ ಇರ್ತದೆ. ವಿಶೇಷವಾಗಿ ಹಿಂದೂಗಳ ಮೇಲೆ ಹಲ್ಲೆ, ಗಣೇಶನ ಹಬ್ಬದಲ್ಲಿ ಹಲ್ಲೆ, ಹನುಮ ಜಯಂತಿಯ ಮೇಲೆ ಹಲ್ಲೆ, ಈಗ ಗೋವುಗಳ ಮೇಲೆ ಅವರ ಕೆಚ್ಚಲನ್ನ ಕತ್ತರಿಸುವಂತ ಹೀನ ಕೆಲಸವನ್ನ ಏನು ಮಾಡಿದ್ದಾರೆ, ಇದು ಅಕ್ಷಮ್ಯ ಅಪರಾಧ. ಸರ್ಕಾರ ಇದನ್ನ ಲಘುವಾಗಿ ತಗೊಂಡಿದೆ, ಬಹಳ ಲಘುವಾಗಿ ತಗೊಂಡಿದೆ, ಮತ್ತೆ ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಒಬ್ಬನಿಂದ ನಡೆದಿರೋ ಕೃತ್ಯ ಅಲ್ಲ ಇದು. ಸರ್ಕಾರಕ್ಕೆ ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ, ಇದರಿಂದ ಯಾರಿದ್ದಾರೆ ಅನ್ನೋ ಬಗ್ಗೆ ತನಿಖೆ ಆಗ್ಬೇಕು ಅನ್ನೋ ಆಗ್ರಹವನ್ನ ಮಾಡ್ತಾ ಇದ್ದೀನಿ.